ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಶಸ್ಸಿನ ಹಿಂದೆ ಬೀಳ್ಬೇಡಿ, ಗುರಿ ಸಾಧನೆಗೆ ಕಠಿಣ ಪರಿಶ್ರಮ ವಹಿಸಿ ಯಶಸ್ಸು ನಿಮ್ಮ ಬಳಿ ಬರುತ್ತದೆ. ವಿದ್ಯಾರ್ಥಿ ಜೀವನ ಅಮೂಲ್ಯ ಜೀವನ, ಅದನ್ನ ಹಾಳು ಮಾಡದೆ ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಿ ಎಂದು ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ವಿದ್ಯಾರ್ಥಿಗಳಿಗೆ ಸಲಹೆಯನ್ನ ನೀಡಿದ್ದಾರೆ. ಬುಧವಾರ ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನದಲ್ಲಿ ಶ್ರೀ ಎಚ್ಎಸ್ ವಿದ್ಯಾಸಂಸ್ಥೆಯ ಎಲ್ಲ ಅಂಗಸಂಸ್ಥೆಗಳ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಶುಭ ಕೋರುವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ನಕಲು ಮಾಡುವುದರಿಂದ ದೂರ ಇರಲು ಪ್ರಯತ್ನಿಸಿ. ನಕಲು ಸಮಾಜ ಹಾಗೂ ದೇಶವನ್ನ ಹಾಳು ಮಾಡುತ್ತದೆ. ನಕಲು ಮುಕ್ತ ಪರೀಕ್ಷೆ ನಡೆಸಲು ಸಂಸ್ಥೆಗಳು ಪ್ರಯತ್ನಿಸಬೇಕು. ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಧೈರ್ಯವಾಗಿ ಎದುರಿಸಬೇಕು ಅಂತ ತಿಳಿಸಿದ್ರು. ಸಮಾರಂಭವನ್ನ ಉದ್ಘಾಟಿಸಿ ತಹಶೀಲ್ದಾರ್ ಕೀರ್ತಿ ಚಾಲಕ್ ಮಾತನಾಡಿದ್ರು. ಇಂದಿನ ಮಕ್ಕಳೇ ದೇಶದ ನಾಳಿನ ನಾಗರಿಕರು. ದೇಶದ ಭವಿಷ್ಯ ಅವರ ಕೈಯಲ್ಲಿದೆ. ಅವರು ತಮ್ಮ ಜವಾಬ್ದಾರಿಯನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕು ಅಂತ ಸಲಹೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದಲ್ಲಿ ಆಯ್ಕೆಯಾದ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಹಾಗೂ ವಿಶೇಷ ಸೇವೆ ಸಲ್ಲಿಸಿದ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀ ಎಚ್ಎಸ್ ವಿದ್ಯಾಸಂಸ್ಥೆ ಅಧ್ಯಕ್ಷ ಎಚ್ಎಸ್ ಪಾಟೀಲ್ ಅವರು ಅಧ್ಯಕ್ಷತೆಯನ್ನ ವಹಿಸಿದ್ರು. ವೇದಿಕೆಯಲ್ಲಿದ್ದ ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕವಡಿ, ಹಿರಿಯ ಪತ್ರಕರ್ತ ಜಿಟಿ ಘೋರ್ಪಡೆ, ಶಿಕ್ಷಣ ಸಂಯೋಜಕ ನೋಡಲ್ ಅಧಿಕಾರಿ ಎಂಕೆ ಭಾಗವಾನ್, ಸಿಆರ್ಪಿ ರಾಜು ವಿಜಾಪುರ್, ಶ್ರೀಮತಿ ಶಾಂತಾ ಎಚ್ ಪಾಟೀಲ್, ಕಾರ್ಯದರ್ಶಿ ಸಚಿನ್ ಎಚ್ ಪಾಟೀಲ್ ಇವರುಗಳು ಇದ್ದರು. ಶಿಕ್ಷಕ ಸಂತೋಷ್ ಜಾಮಗುಂಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಕುಮಾರಿ ಶ್ರೀದೇವಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಶಿಕ್ಷಕ ಪ್ರಕಾಶ್ ವಾಲಿಕಾರ್ ಸ್ವಾಗತವನ್ನ ಕೋರಿದ್ರು. ಶಿಕ್ಷಕರಾದ ಬಿವೈ ಹಿರೇಹೋಳಿ, ಎಸ್ಸಿ ಗುಡಗುಂಡಿ, ಗಾಯತ್ರಿ ನಿರೂಪಣೆಯನ್ನ ಮಾಡಿಕೊಟ್ರು. ವೇದಿಕೆ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಎಚ್ಎಸ್ ವಿದ್ಯಾಸಂಸ್ಥೆಯ ಎಲ್ಲ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಪ್ರಾಚಾರ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ Ramesh Dallali, news twenty six Kannada, Vijayapura.
ಅವರೇ, ಈ ಸಂಸ್ಥೆಯ ಅಧ್ಯಕ್ಷರೇ, ದೈಹಿಕ ಶಿಕ್ಷಣಾಧಿಕಾರಿಗಳು, ಹಿರಿಯ ಪತ್ರಕರ್ತರು ಮತ್ತು ಸಿ ಆರ್ ಪಿ ತಾಳಿಕೋಟೆಯವರೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ತಾಳಿಕೋಟೆಯ ಸಮಸ್ತ ನಾಗರಿಕರು, ವಿದ್ಯಾರ್ಥಿಗಳು ಮತ್ತು ಪತ್ರಕರ್ತ ಮಿತ್ರರು. ಈಗ
ದಯವಿಟ್ಟು ಎಲ್ಲ
ಇಲ್ಲಾಂದ್ರೆ ನಾನು ಭಾಷಣ ಕೇಳ್ಕೊತ ಕೊಡೋದಕ್ಕೆ dance ಎಲ್ಲ ಉಳಿದೆಲ್ಲ ಕಡಿಮೆ ಆಗ್ತಾವ. ನೀವು ಶಾಂತವಾಗಿ ಕುಂತ್ರೆ ಅಂದ್ರೆ ನಾನು ಜಲ್ದಿ ಮುಗಿಸ್ತೀನಿ. ಯಾವಾಗ ಮಾಡ್ತೀರಿ? ಜಲ್ದಿ ಮುಗಿಸ್ಬೇಕಾ, ನಾನು ಲೇಟ್ ಮಾತಾಡ್ಬೇಕಾ? ಜಲ್ದಿ ಮುಗಿಸ್ಬೇಕಾ? ಸೊ ಹಂಗಿದ್ರೆ ನಾನು ಕಲಿತಿರುವಂತ ಏಳನೇ ತರಗತಿ, ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು ಮತ್ತು B A, B com, B S ಸಿಯಲ್ಲಿ ಫೈನಲ್ ಇರುವಂತ ಫೈನಲ್ ಇಯರ್ ಇರುವಂತವರು ಮತ್ತು I T I ಮತ್ತು ಪ್ಯಾರಾಮೆಡಿಕಲ್ ಇಲ್ಲಿರುವಂತ ಎಲ್ಲ ಸ್ಟೂಡೆಂಟ್ಸು ಇಲ್ಲಿ ಫೈನಲ್ ಇಯರ್ ಮುಗಿಸ್ಕೊಂಡು ಇಲ್ಲಿಂದ ಎಕ್ಸಾಮ್ ಮುಗಿಸಿ ಸಂಬಂಧಪಟ್ಟ ಸ್ಕೂಲ್ ಮತ್ತು ಕಾಲೇಜುಗಳಿಂದ ಮುಂದಿನ ಅಷ್ಟು ಚೆನ್ನಾಗಿ ಇಂಥದ್ದೆಲ್ಲ ಮಾಡ್ಕೊಂತ ಸ್ಟೇಜ್ ಮೇಲೆ ಕುಂತವ್ರು ಯಾವಾಗ ಮುಗಿಸ್ತಾರೋ ಅಂತಿದ್ವಿ ನಾವು. ಯಾಕಂದ್ರೆ ನಾವು ಬೇರೆದಾಗ ಇಂಟ್ರೆಸ್ಟ್ ಇರ್ತಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಏನೋ ಒಂದು dance ಮಾಡೋದು, ಏನೋ ಸ್ಪೀಚ್ ಮಾಡೋದು, ಏನೋ ಡ್ರಾಮಾ ಮಾಡೋದೆಲ್ಲ ಮಾಡ್ತಿದ್ರು. ಅದನ್ನ ನೋಡೋದ್ರಲ್ಲಿ ನಾವು ಬಹಳ ಇಂಟ್ರೆಸ್ಟ್ ಇರ್ತಿದ್ವಿ. ಬಟ್ ನನಗೆ ಯಾಕೋ ನಿಮ್ಮ ಸ್ಕೂಲ್ ನನ್ನ ಭಾಷಣ ಕೇಳಿದ್ರೆ ಇಂಟ್ರೆಸ್ಟ್ ಇದ್ರೆ ಅನ್ಸುತ್ತೆ. ಯಾಕಂದ್ರೆ ನೀವೇನು ಮಾತಾಡೋದು ನಿಲ್ಲಿಸ್ತಿಲ್ಲ. ಈಗ ಯಾರ್ಯಾರು ಈ ಸ್ಕೂಲ್ ಮತ್ತು ಕಾಲೇಜುಗಳಿಂದ
ಕೊಡಬೇಕಾಗುತ್ತೆ. ಮಕ್ಕಳು ಸಹ ಅಷ್ಟೇ, ನೀವು ಶಿಕ್ಷಕರು ಏನು ಬೋಧನೆ ಮಾಡ್ತಾರೆ ಅದನ್ನು ನೀವು ಕೆಲವೊಂದು ನೀವು ಒಳ್ಳೆಯದನ್ನು ಗ್ರಹಿಸಬೇಕು, ಕೆಟ್ಟದನ್ನು ಬಿಡಬೇಕು. ಪ್ರತಿಯೊಂದರಲ್ಲಿ ಒಳ್ಳೆಯದು ಕೆಟ್ಟದು ಅಂತ ಇರುತ್ತೆ. ನಮ್ಮ ನಮ್ಮ ದೇಶದಲ್ಲಿ ಎಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ, ಅದರಿಂದ ನೀವು ಸದುಪಯೋಗ ಪಡ್ಕೊಳ್ಬೇಕು. ನಿಮ್ಗೆ ಏನು ಬೇಕು ಅದನ್ನು ತಗೋಬೇಕು, ಏನು ಬೇಡ ಅದನ್ನು ಬಿಡಬೇಕು. ಈ ಸಂಸ್ಥೆಯ ಆಡಳಿತ ಮಂಡಳಿಯವರು, ನಾನು ಸುಮಾರು ಎರಡು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸಂಸ್ಥೆಯವರು ನಿಮಗೆ ಒಳ್ಳೆಯ ಶಿಕ್ಷಣ, ಬೋಧನೆ, ಆಮೇಲೆ ಸ್ಪೋರ್ಟ್ಸ್ನಲ್ಲೂ ಸಹ ಎಂಟೈರ್ ಸ್ಟೇಟ್ ಲೆವೆಲ್.
ಮಹನೀಯರನ್ನ ಅಭಿನಂದಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ. ಬಿ ಎಸ್ ಅವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುದ್ದೇಬಿಹಾಳ ಇವರಿಗೆ ವೇದಿಕೆಯ ಮುಂಭಾಗದಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.